ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಚುನಾವಣೆಯಲ್ಲಿ ಹನ್ನೊಂದು ಅಭ್ಯರ್ಥಿಗಳ ಜಯಭೇರಿ. ಹೋಳೂರು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಚುನಾವಣೆಗೆ ನಡೆದ ಜಿದ್ದಾಜಿದ್ದಿ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಹನ್ನೊಂದು ಅಭ್ಯರ್ಥಿಗಳು ವಿಜಯವನ್ನು ಸಾಧಿಸಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಒಬ್ಬ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಈ ಹಿಂದೆ ಹೋಳೂರು ಸೊಸೈಟಿಯಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಆರಕ್ಕೆ ಆರು ಸಮಬಲ ಇದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಈ ಬಾರಿ ಅವಿರೋಧ ಸಾಧ್ಯವಾಗದ ಕಾರಣ ಚುನಾವಣೆ ಎದುರಿಸಬೇಕಾಗಿತ್ತು. ಮತದಾರರು ಜೆಡಿಎಸ್ ಪರವಾಗಿ ಬಹುಮತ ನೀಡಿದ್ದು, ಜೆಡಿಎಸ್ ಅಭ್ಯರ್ಥಿಗಳೇ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪಷ್ಟ ಬಹುಮತ ಪಡೆದುಕೊಂಡಿದೆ. ಜೆಡಿಎಸ್ ಬೆಂಬಲಿತ ಗೆದ್ದ ಅಭ್ಯರ್ಥಿಗಳು ಸಾಲಗಾರರಲ್ಲದ ಕ್ಷೇತ್ರ ಗಿರೀಶ್ ಶ್ರೀನಿವಾಸ್ ಗೌಡ, ಆ, ಮುದುವಾಡಿ ಸಾಲಗಾರ ಕ್ಷೇತ್ರದಿಂದ Nanjanagowda, Anand K Gopalakrishna, H R Byrareddy, J Srinivas Reddy, H M Prema, Roopashree, S Konda Kodandappa, Krishnappa, Narayanaswamy ಜಯಭೇರಿ ಸಾಧಿಸಿದ್ದಾರೆ.
ಮುದುವಾಡಿ ಸೀನಣ್ಣ ಅವ್ರಿಗೆ, ಎತ್ನಳ್ಳಿ ಆನಂದಣ್ಣಗೆ, ಗೋಪಾಲ್ ಗೌಡ್ರಿಗೆ, ಗಿರೀಶ್ ಗೌಡ್ರಿಗೆ, ಹರೀಶ್ ಗೌಡ್ರಿಗೆ, ಜೆಡಿಎಸ್ ಪಾರ್ಟಿಗೂ ಎಚ್ ಡಿ ಕುಮಾರಸ್ವಾಮಿಗೆ, ಮಂಜಣ್ಣನ್ಗೆ.
ಮಂಜಣ್ಣ.
ಹರೀಶ.
ನಮಸ್ಕಾರ ಅಣ್ಣ.
ಏಯಮ್ಮ, ಏ ಇರು.
ಜೊತೆಲಿ ತೆಗೀರಿ.
రెండు రెండు కలిసిన ఉండ్రా కన్ని కన్ని ಬಾಣ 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 ಬಾಮ ಪಕ್ಕದಾಗ ಹೋಗಿ ಸರ್. ರಾಪ ಮಂಜ, ರಾಪ ಇಡ ಅದು.
ಓಕೆ, ಚೆನ್ನಾಗಿದೆ.
ಟಿವಿನಾಗ ಹಾಕ್ಬಿಡ್ತಾರೆ ನೋಡಿ. ರಾಪ.
ಒಂದು ಮಿಸ್ ಕಾಲ್ ಕೊಡೋಣ.
ಮುದುವಾಡಿ ಶ್ರೀನಿವಾಸ್ ಗೌಡ್ರಿಗೆ, ಮುದುವಾಡಿ ಶ್ರೀನಿವಾಸ್ ಗೌಡ್ರಿಗೆ.
ಅಂತೆ ಆಚೆ ಆಚೆ.
ಎಲ್ಲ ಆನಂದಣ್ಣ,
ನಮಸ್ತೆ ಮೇಡಮ್, ನೀವೇ ಮಾತಾಡಿ ಇವಾಗ.
ಇರ್ಲಿ ಮಾತಾಡಿ ಮೇಡಮ್, ನಮ್ಗೆ ಯಾರಿಗೂ ಮಾತಾಡಿದ್ರು ನೀವೇ ಮಾತಾಡಿ. ಯಾವ ಹೋಬ್ಳಿ ಆದ್ರೆ ಏನ್ ಮಾತಾಡಿ ಮೇಡಮ್, ಪರವಾಗಿಲ್ಲ.
ಇಲ್ಲ, ಏ ಆನಂದ್ ಅಣ್ಣನು
ಗೋಪಾಲಣ್ಣ ಬಂದ್ರೆ ಸಾಕು.
ಹಲೋ
ಮೀಡಿಯಾಕ್ಕೇನೋ ಮಾತಾಡ್ಬೇಕಲ್ವಾ?
ಹಲೋ
ಮಾತಾಡ್ರ.
ಹೇಳ, ಇಲ್ಲ ಪರವಾಗಿಲ್ಲ, ಮಾತಾಡಿ.
ಹನ್ನೊಂದು ಗೆದ್ದಿದ್ದೀವಿ.
ಎಷ್ಟು ಸ್ಥಾನ ಗೆದ್ದಿದ್ರು?
ಹನ್ನೆರಡು ಹನ್ನೊಂದು ಹನ್ನೊಂದು ಗೆದ್ದಿದ್ದೀವಿ ಮೇಡಮ್, ಒಂದು ಮಾತ್ರ
ಬರ್ತಾ ಗೋಪಾಲ.
ಸರ್.
ಮಾತಾಡ್ತೀರಪ್ಪ?
ಇಟ್ಕೊಂಡು ಇಟ್ಕೊಂಡು
ಇಟ್ಕೊಂತಾರೆ, ಮಾತಾಡಿ ಸರ್. ನಮಸ್ಕಾರ ಸರ್.
ನಮಸ್ಕಾರ.
ಚುನಾವಣೆ ಬಗ್ಗೆ.
ಈ ದಿನ ಈ ಚುನಾವಣೆನ ಇನಾಮಿನೇಸ್ ಮಾಡಬೇಕಂತ ಭಾಳ ಕಷ್ಟಪಟ್ವಿ. ಕೆಲವರು ಅದಕ್ಕೆ ಅವಕಾಶ ಕೊಡಲಿಲ್ಲ. ಈ ಸೊಸೈಟಿ ಒಂದು ಸಂಘನ ಕಟ್ಟಬೇಕಾದ್ರೆ ಭಾಳ ಕಷ್ಟ. ಈ ಈ ಭಾಗದಲ್ಲಿ ಹೋದ ವರ್ಷನೂ ಇನಾನ್ಮೆಸ್ ಮಾಡಿಕೊಂಡು ಅದನ್ನು ಒಂದು ಒಂದು ಕಡೆ ತೀರ್ಮಾನ ಮಾಡಿ ನ್ಯಾಯ ಪಂಚಾಯತಿ ಮಾಡಿ ಮತ್ತು ದೇವಸ್ಥಾನದಲ್ಲಿ ಮಾತು ಕೊಟ್ಟು ಇಲ್ಲಿ ನಡ್ಕೊಳ್ಳದೆ ಆಗಿ ಇವತ್ತು ನಮ್ಮ ಮೇಲೆ ಎಲೆಕ್ಷನ್ ಬಂದು ನಾ ಆದರೂ ನಾವು ಒಪ್ಕೊಂಡು ಇದೇ ದೇವಸ್ಥಾನದಲ್ಲಿ ಮಾತುಕತೆ ನಡೀತು. ನಾನು ಎಲ್ಲಕ್ಕೂ ರೆಡಿ ಅಂತ ಹೇಳಿದ್ವಿ. ಒಂದು ಒಂದು ಸಂಘ ಉಳಿಬೇಕಾದ್ರೆ ಚುನಾವಣೆ ನಡೆಸಬಾರ್ದು ಅಂತ ಉದ್ದೇಶದಿಂದ ಭಾಳಷ್ಟು ಪ್ರಯತ್ನ ಪಟ್ಟರು, ಅವ್ರು ಒಪ್ಪಲಿಲ್ಲ. ಆದರೆ ಜನ ಇವತ್ತು ತೀರ್ಮಾನ ಮಾಡಿದ್ದಾರೆ. ಏನೋ ಬೈ ಮಿಸ್ಟೇಕಿಂದ ನಮ್ಮ ವೆಂಕಟೇಶು ಒಂದು ಒಬ್ಬರು ನಾವು ಹದಿಮೂರು ಜನದಲ್ಲಿ ಮೂರು ಓಟಲ್ಲಿ ಏನೋ ಮಿಸ್ಟೇಕ್, ಯಾಕಂದರೆ ಆ ಒಂದು ಗುರುತು ತೋರಿಸ್ಬೇಕಾದ್ರೆ ಏನೋ ಹೆಚ್ಚು ಕಮ್ಮಿ ಆಗಿರ್ಬೇಕಷ್ಟೇ. ಆದ್ದರಿಂದ ಅದೊಂದು ಹೆಚ್ಚು ಕಮ್ಮಿ ಆಗಿದೆ. ಜನ ನಮ್ಮ ಹೋಳೂರು ಈ ಕ್ಷೇತ್ರದ ಯಾವುದು ನಮ್ಮ ಎಸ್ ಎಫ್ ಎಸ್ ಎಸ್ ಏನಿದೆಯಾ ಮತ ಬಾಂಧವರು ಎಲ್ಲರೂ ಇವತ್ತು ನಮಗೆ ಕೈ ಜೋಡಿಸಿದ್ದಾರೆ. ನಾವು ಯಾವುದಕ್ಕೂ ಅವ್ರಿಗೆ ಆಮಿಷ ತೋರಿಸಿಲ್ಲ.
ಎಲ್ಲರೂ ವಾಲಂಟಿಯರ್ಗೆ ಬಂದು ವೋಟ್ ಮಾಡಿ ಇವತ್ತೊಂದು ದಿವಸ ಇಬ್ಬರು ಮಹಿಳೆ, ಒಬ್ಬ ಬಿ ಸಿ ಎಮ್ ಎ, ಇನ್ನೊಬ್ಬರು ಬಿ ಸಿ ಎಮ್ ಬಿ, ಮತ್ತು ಎಸ್ ಟಿ, ಎಸ್ ಸಿ ಎಲ್ಲ ಜನಾಂಗದವ್ರನ್ನೂ ನಾವಿವತ್ತು ಗೆಲ್ಸ್ಕೊಟ್ಟಿದ್ದಾರೆ. ಯಾವುದು ಅದೊಂದೇ ನಮ್ಮ ವೆಂಕಟೇಶ್ ಒಬ್ಬರದ್ದು ಬಿಟ್ಟರೆ ಉಳ್ದಂಗೆ ಭಾಳ ಇದಾಗಿದ್ದಾರೆ. ಆದ್ದರಿಂದ ಈ ಸೊಸೈಟಿನ ಈ ಮುಂದೆ ಈ ಆಗಿರೋ ನಮ್ಮ ನಿರ್ದೇಶಕರೆಲ್ಲರೂ ಈಗ ಮ ಏನು ಅದನ್ನು ಸೊಸೈಟಿನ ಮುಂದುವರ್ಸ್ಬೇಕು ಅಂತೇಳಿ ಅವರೆಲ್ಲ ಒಗ್ಗಟ್ಟದಾಗಿದ್ದು ಆ ಏನು ರೈತರಿಗೆ ಸಾಲಗಳೇನು ಕೊಡಬೇಕಂತ ಕರೆಕ್ಟಾಗಿ ಕೊಟ್ಟು ಅವ್ರಿಗೆ ಈ ಸೊಸೈಟಿನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲ ಮನವಿ. ಆದರೆ ಯಾರ್ಯಾರು ಎಲ್ಲ ಬೆಳಿಗ್ಗೆಯಿಂದ ಪಾಪ ಒಂದು ವಾರದಿಂದ ಅಂತೂ ಯಾರು ನಿದ್ದೆ ಮಾಡಿಲ್ಲ, ಎಲ್ಲ ವಾಲಂಟಿಯರ್ ಕೆಲಸ ಮಾಡಿದ್ದಾರೆ. ನಮ್ಮ ಹುಡುಗರು, ದೊಡ್ಡವರು, ಚಿಕ್ಕವರು ಎಲ್ಲರೂ ವಾಲಂಟಿಯರ್ಗೆ ಎಲ್ಲಿ ಎಲ್ಲಿ ನೋಡಿದ್ರೆ ನಮ್ಮ ಹುಡುಗರೇ ಕಾಣ್ತಾರೆ. ಬಟ್ ಓಟ್ ಎಲ್ಲರೂ ಓಟ್ ಕರೆಕ್ಟಾಗಿ ಮಾಡಿದ್ದಾರೆ. ಯಾಕೆ ಹದಿಮೂರು ಓಟ್ ಒಂದು ಒಂದು ಕಡೆ ಹತ್ತು ಓಟ್ ಹಾಕಿ ಮಾಡ್ಬೇಕಾದ್ರೆ ಕಷ್ಟ ಒಂದು ಬ್ಯಾಲೆಟ್ ಪೇಪರ್, ಅದು ಮೂರು ನಾಲ್ಕೈದು ಬ್ಯಾಲೆಟ್ ಪೇಪರು. ಆದ್ದರಿಂದ ಎಲ್ಲರೂ ಓಟ್ ಮಾಡಿದ್ದಾರೆ. ಎಲ್ಲರಿಗೂ ಅವ್ರಿಗೆ ವಂದನೆ ತಿಳಿಸ್ತಾ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ನೀನು ಯಾರು ಮಾತಾಡ್ತಾರ?
ಎಲ್ಲ ಇವರೆಲ್ಲ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು. ನಮಗೆ ಎಲ್ಲ ಅನ್ನ ಅನ್ನ ಹದಿಮೂರು ಹದಿಮೂ ಹದಿಮೂರು ಕ್ಷೇತ್ರಗಳಲ್ಲಿ ಹನ್ನೆರಡು ಜಯಗಳಿಸಿದ್ದೀವಿ. ನಮಗೆ ಇನ್ನು ಇನ್ನು ಏನು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಎಲ್ಲ ನಮ್ಗೆ ಯಾರ್ಯಾರು ಸಹಕಾರ ಮಾಡಿದರು ಅವರಿಗೆಲ್ಲ ಧನ್ಯವಾದಗಳು.
ಹಂಗೆ ಫೋಟೋ ಇಸ್ಕೊಂಡ್ಬಿಡ್ತೀನಿ, ಫೋಟೋ ಇಸ್ಕೊ. ಅಣ್ಣ, ಒಂದು ನಿಮಿಷ. ಇನ್ನ ಇನ್ನ ಹಿಂದೆ ಹೋಗಿ, ಹಿಂದೆ ಹಿಂದೆ.
ಇನ್ನೂ ಸ್ವಲ್ಪ ಅಗಲಕ್ಕೆ ನಿಂತ್ಕೊಳ್ಳಿ ಸರ್, ಎಲ್ಲ ಬರುತ್ತೆ. ಎಲ್ಲರೂ ಇನ್ನೂ ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ ಹೋಗಿ ಸರ್, ಹಂಗೆ ಹಿಂದಕ್ಕೆ ಹೋಗಿ ಸರ್, ಎಲ್ಲ ಬರುತ್ತೆ.
ಅಣ್ಣ, ಇನ್ನ ಹಿಂದೆ ಬಲ್ಲ.
ಇನ್ನು ಸ್ವಲ್ಪ ಹಿಂದಕ್ಕೆ ಹೋಗಿ ಸರ್.
ನೀನು ಬಾ, ಹಿಂದೆ ಬಾ. ಅಕ್ಕ, ಅಕ್ಕ, ಒಂಚೂರು. ಅಕ್ಕ, ಸ್ವಲ್ಪ ಮುಂದೆ ಹೋಗಕ್ಕ. ಇದು ಅದು ಇದು ಅದು ಇದು ಕ್ಯಾಮ್ರಾ. ಹ್ಞೂ, ಇಲ್ಲ ಅಣ್ಣ, ಫೋನ್ ಇರಲಿ, ಇಡಿ.
ಓಕೆ ಓಕೆ
ಓಕೆ ಅಣ್ಣ, ಇದಕ್ಕೆ ತಗೋ. ಹ್ಞೂ, ಕಟ್ ಮಾಡಿ.
ಓಕೆ. ಹ್ಞೂ,
ನಾಗಜಂಟಿ.
Okay, thank you, thank you, thank you.
thank you.
ಹ್ಞೂ, ಕಟ್ ಮಾಡಿ, ಕಟ್. ಹ್ಞೂ, ಬಂದು ಬಂದು. కొంచెం కొంచెం పెద్దగా కొంచెం.